ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರು ನಗರದ ಉಪ್ಪಾರಹಳ್ಳಿಯಲ್ಲಿ ಸ್ಮಾರ್ಟ್ ಸಿಟಿ ಅನುದಾನದಲ್ಲಿ ಮೇಲ್ಸೇತುವೆ ಕೆಳಭಾಗದಲ್ಲಿ ಅಂಗಡಿ ಮಳಿಗೆ ನಿರ್ಮಾಣಕ್ಕಾಗಿ ಪಾಲಿಕೆ ವತಿಯಿಂದ ಕಾಮಗಾರಿ ನಡೆಸಿ ಪೂರ್ಣಗೊಳಿಸಿದರೂ ಅಂಗಡಿ ಮಳಿಗೆಗಳಿಗೆ ಜಾಗ ನೀಡದೇ ಇರೋ ಪರಿಣಾಮ ಅನೈತಿಕ ತಾಣವಾಗಿ ಮಾರ್ಪಟ್ಟಿದೆ. ಹೌದು, ಸ್ಮಾರ್ಟ್ ಸಿಟಿ ಅನುದಾನದಲ್ಲಿ ಮೇಲು ಸೇತುವೆ ಕೆಳಗೆ ಅಂಗಡಿ ಮಳಿಗೆ ನಿರ್ಮಾಣಕ್ಕೆ ಪಾಲಿಕೆ ವತಿಯಿಂದ ಕಾಮಗಾರಿ ನಡೆಸಿ ಪೂರ್ಣಗೊಳಿಸಿದರೂ ಅಂಗಡಿ ಮಳಿಗೆ ತೆರೆಯಲು ಯಾವೊಬ್ಬರಿಗೂ ಅನುಮತಿ ನೀಡದೆ ಖಾಲಿ ಜಾಗವಾಗಿರುವ ಕಾರಣ ಅನೈತಿಕ ತಾಣವಾಗಿದೆ, ಕುಡುಕರ ಆವಾಸ ಸ್ಥಾನವಾಗಿದೆ. ಕೆಲ ವ್ಯಕ್ತಿಗಳು ಇಲ್ಲಿಯೇ ಮಲಗುತ್ತಾರೆ. ಸಾರ್ವಜನಿಕರಿಗೆ ಅನುಕೂಲವಾಗಲೆಂದು ನಿರ್ಮಾಣಗೊಂಡ ಜಾಗ ಈ ರೀತಿ ಕುಡುಕರ ಅಡ್ಡೆಯಾಗಿದ್ದರೂ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿಲ್ಲವೇಕೆ ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿದೆ. ಏನಾದರೂ ಅಧಿಕಾರಿಗಳು ಎಚ್ಚೆತ್ತು ಈ ಜಾಗವನ್ನ ಮಳಿಗೆ ನಿರ್ಮಾಣಕ್ಕೆ ಅನುವು ಮಾಡಿಕೊಡುವಂತೆ ಆಗಲಿ. ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆಗೆ ನೂರಕ್ಕೆ ನೂರು ನನ್ನ ವಿರೋಧವಿದೆ. ಮಾನ್ಯ ಡಿಕೆ ಶಿವಕುಮಾರ್ ಅವರು ಇಡೀ ರಾಜ್ಯದ ಉಪಮುಖ್ಯಮಂತ್ರಿ. ಕೇವಲ ರಾಮನಗರ, ಕನಕಪುರ, ಕುಣಿಗಲ್ಗೆ ಮಾತ್ರ ಅವರು ಮಂತ್ರಿ ಅಲ್ಲ. ಹಾಗಾಗಿ ಅವರು ಅರ್ಥ ಮಾಡಿಕೊಳ್ಳಬೇಕು ಎಂದು ತುಮಕೂರಿನಲ್ಲಿ ಮಾಧ್ಯಮದವರೊಂದಿಗೆ ಕೇಂದ್ರ ಸಚಿವ ವಿ ಸೋಮಣ್ಣ ತಿಳಿಸಿದ್ದಾರೆ. ಇಂದು ತುಮಕೂರಿಗೆ ಭೇಟಿ ನೀಡಿದ ಕೇಂದ್ರ ಸಚಿವ V Somanna Hemavathi express link canal ಯೋಜನೆ ಬಗ್ಗೆ ಮಾತನಾಡುತ್ತಾ, ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆ ತುಮಕೂರಿನ ನಾಗರಿಕರಿಗೆ, ತುಮಕೂರಿನ ಮತದಾರರಿಗೆ ಯಾರೇ ಅನ್ಯಾಯ ಮಾಡಿದ್ರೂ ಅದು ಅನ್ಯಾಯವೇ. ನಾನು ಬರೋಕ್ಕೂ ಮುಂಚೆನೆ ಈ ಎಲ್ಲವೂ ಕೂಡ ನಡೆದು ಹೋಗಿತ್ತು. ಇದು ನನ್ನ ಕಾಲದಲ್ಲಿ ಶುರುವಾಗಿದ್ದಲ್ಲ. ನಾನು ಯಾರ್ಯಾರಿಗೆ ಹೇಳಬೇಕು, ಯಾವ್ಯಾವ ಮಂತ್ರಿಗೆ ಹೇಳಬೇಕು, ಪ್ರತಿಯೊಬ್ಬರಿಗೂ ಕೂಡ ಹೇಳಿದ್ದೀನಿ. ಇದರ ಟೆಕ್ನಿಕಲ್ ಬಗ್ಗೆ ನನಗೆ ಪೂರ್ತಿ ಮಾಹಿತಿಯನ್ನ ಯಾರೂ ಕೊಟ್ಟಿಲ್ಲ. ಶಾಸಕ ಸುರೇಶ್ ಗೌಡ್ರು, ಎಂಟಿ ಕೃಷ್ಣಪ್ಪ, ಸೊಗಡು ಶಿವಣ್ಣ ಅವರೆಲ್ಲ ಬಂದಾಗಲೇ ಮಾತಾಡ್ತೀನಿ ಎಂದು ತಿಳಿಸಿದರು.
ಕೆನಾಲ್ ವಿಚಾರವಾಗಿ ನಿಮ್ಮ ವಿರೋಧ ಇದೆಯಾ ಸರ್? ಅದಕ್ಕೆ ರಾಮನಗರಕ್ಕೆ ಕೊಂಡೊಯ್ತಿರುವಂತ ನೀರು ವಿಚಾರವಾಗಿ
ಒಂದ್ ನಿಮಿಷ ತಾಡ್ರಿ.
ತುಮಕೂರಿನ ನಾಗರಿಕರಿಗೆ, ತುಮಕೂರಿನ ಜನರಿಗೆ, ತುಮಕೂರಿನ ಮತದಾರರಿಗೆ ಯಾರೇ ಅನ್ಯಾಯ ಮಾಡಿದ್ರು ಕೂಡ ಅದು ಅನ್ಯಾಯನೇ. ನಾನು ಬರೋಕ್ಕೆ ಮುಂಚೆನೇ ಈ ಎಲ್ಲವೂ ಕೂಡ ನಡೆದೋಗಿತ್ತು. ಇದು ನನ್ನ ಕಾಲದಲ್ಲೇ ಶುರುವಾಗಿದ್ದೇನಲ್ಲ. ನಾನು ಕೂಡ ಯಾರ್ಯಾರಿಗೆ ಹೇಳಬೇಕೋ, ಯಾವ್ಯಾವ ಮಂತ್ರಿಗಳಿಗೆ ಹೇಳಬೇಕು, ಯಾರ್ಯಾರಿಗೆ ಹೇಳಬೇಕು ಪ್ರತಿಯೊಬ್ಬರಿಗೂ ಕೂಡ ಹೇಳಿದ್ದೀನಿ. ಮತ್ತು ನಾನೊಬ್ಬ ಮಂತ್ರಿಯಾಗಿ ಆ ಒಂದು ಸ್ಟ್ರೈಕ್ನಲ್ಲಿ ಭಾಗವಹಿಸೋದಕ್ಕೆ ಸಾಧ್ಯತೆ ಇಲ್ಲ. ನಾನು ಇನ್ನೆಲ್ಲ ಒಂದು ಕಡೆ ನಲವತ್ತೈದು ವರ್ಷದ ನನ್ನ ಅನುಭವನ ಮಾರಾ ಇದಕ್ಕೆ ರಸ್ತೆ ಬ ರಸ್ತೆ ಬದಿಯಲ್ಲಿ ಇಡೋದಕ್ಕಾಗಿಲ್ಲ. ಇದು ನನಗೆ ಪೂರ್ತಿ ಟೆಕ್ನಿಕಲ್ ಆಗಿ ಅಂಥ ಮಾಹಿತಿಯನ್ನು ಯಾರೂ ಕೂಡ ಕೊಟ್ಟಿಲ್ಲ. ಸುರೇಶ್ ಗೌಡರು ಬಂದಾಗೆಲ್ಲ ಮಾತನಾಡ್ತಾ ಇರ್ತಾರೆ, ಎಂ ಟಿ ಕೃಷ್ಣಪ್ಪನವ್ರು ಮಾತಾಡ್ತಾ ಇರ್ತಾರೆ, ನಮ್ಮ ಶಿವಣ್ಣವರು ಅವಾಗವಾಗ ಕೋಪ ಬಂದಾಗೆಲ್ಲ ಒಂದೊಂದು ಸಾರಿ ಹೇಳ್ತಾ ಇರ್ತಾರೆ. ನಾನು ನಿಮ್ಗೆ ಇಷ್ಟು ಮಾತ್ರ ಹೇಳ್ತೀನಿ, ಏನು ಸುರೇಶ್ ಗೌಡರು ಹೇಳಿದ್ರು ಅದಕ್ಕೆ ನಾನು ಬದ್ಧನಾಗಿದ್ದೀನಿ. ಒಂದು, ಈ ಜಿಲ್ಲೆಯನ್ನು ಕತ್ತಲೆ ಕೋಣೆಯಲ್ಲಿಟ್ಟು ಇನ್ನೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥ ಯಾವುದೇ ಕಾ ಯೋಜನೆಗಳು ಸಾಧುವಾದದ್ದಲ್ಲ. ನಾನು ತಮ್ಮ ಮೂಲಕ ಮಾನ್ಯ ಜಲಸಂಪನ್ಮೂಲ ಸಚಿವರಿಗೆ ವಿನಂತಿ ಮಾಡ್ತೀನಿ, ಸಾಧಕ ಬಾಧಕಗಳನ್ನು ಮಾಡಿ ಏನಿವತ್ತು ಹೋಗ್ತಾ ಇದೆ ಪ್ರತಿಯೊಂದು ಸರಿಯಾಗಿದೆ, ಅದನ್ನು ಬೇರೆ ರೂಪದಲ್ಲಿ ಏನೋ ಮಾಡೋದಕ್ಕೆ ಮಾಡಿ. ಆದರೆ ಎಂಟೈರು ಈ ಜಿಲ್ಲೆಯ ಜನರನ್ನು, ಜಿಲ್ಲೆಯ ರೈತರನ್ನು ಎಲ್ಲ ಒಂದು ಕಡೆ ಟೇಕ್ it as granted ಮಾಡಿಕೊಂಡು ಆಗೋದು ಬೇಡ. ಇಲ್ಲೂ ಕೂಡ ಬಿ ಜೆ ಪಿ ಇದೆ, ಕಾಂಗ್ರೆಸ್ ಇದೆ, ಇನ್ನೊಂದಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ರೈತರಿ ನೀರು ಅವನ ಜೀವನಾಡಿ. ಮಧ್ಯಪ್ರದೇಶಕ್ಕೆ ಯಾಕೆ ಹೋಗಿ ಬನ್ನಿ ಅಂದೆ ಅಂದರೆ, ಇವರೇ ನಿಮ್ಮಲ್ಲಿ ಎಷ್ಟು ಗುಂಪ ಯಾರಾದರೂ ಒಬ್ಬರು ಕಳಿಸ್ತೀರಂದರೆ ಎಲ್ಲರನ್ನೂ ಕಳಿಸಿ ಅಂತಾರೆ, ಎಲ್ಲರನ್ನೂ ಕಳ್ಸೋಕ್ಕಾಯ್ತದ? ನೀವು ನೋಡಬೇಕು ಆ ಸಿಸ್ಟಮ್. ಆ ಪುಣ್ಯಾತ್ಮ ಶಿವರಾಜ್ ಸಿಂಗ್ ಚೌಹಾಣ್ ಮುಖ್ಯಮಂತ್ರಿಯಾಗಿ ಯಾವ ರೀತಿ ಡಂಪ್ ಮಾಡಿದ್ದಾನೆ ನೀರನ್ನು ತೆಗೆದುಕೊಂಡೋಗಿ ಇಡೀ ರಾಜ್ಯಕ್ಕೆ. ಎಂತೆಂಥ ಬಡುಭೂಮಿ ಅಂತ ಹೇಳ್ತಾ ಇದ್ದೀವಲ್ಲ, ಆ ಬಡುಭೂಮಿ ಗ ಬೆಟ್ಟ, ಆ ಬೆಟ್ಟ ಗುಡ್ಡದಲ್ಲೂ ಕೂಡ ಶುದ್ಧ ಕುಡಿಯೋ ನೀರಿದೆ, ರೈತನ ಜಮೀನಿಗೆ ನೀರು ಹೋಗ್ತಾ ಇದೆ. ಈ ಫಾರ್ಮಾಲಿಟೀಸ್ನ ನಾವು ಎಲ್ಲರೂ ಕೂಡ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಜಮೀನು ಕಡಿಮೆ ಇದೆ, ಬೆಳವಣಿಗೆ ಕಷ್ಟ ಆಯ್ತದೆ. ಇದನ್ನು ಅಳವಡಿಸೋದಕ್ಕೆ ನಾನು ಕೂಡ ಇನ್ನೊಂದು ಎರಡು ಮೂರು ಸಾರಿ ಆದಮೇಲೆ ಇನ್ನೂ ಎರಡು ಸಾರಿ ಹೋಗ್ತೀನಿ. ನಾನು ಬಂದಮೇಲೆ ಏನಾದರೂ ಮಾಡಿ ಯಾವುದಾದ್ರು ಒಂದು ಎರಡು ಮೂರು ತಾಲೂಕಿನಾದ್ರು ನಾನು ಅದನ್ನು ಮಾಡಬೇಕು ಅನ್ನೋ ಒಂದು ಚಿಂತನೆ ಬಂದಿದ್ದೀನಿ.
ಒಟ್ಟಾರೆ ವಿರೋಧ ಇದೆ ಸರ್ ಹೇಮಾವತಿ ಲಿಂಕ್.
ನೂರಕ್ಕೆ ನೂರಿದೆ ವಿರೋಧ ಅಂದರೆ ಇವರು ತಾಂತ್ರಿಕವಾಗಿ ಏನು ಅನ್ಯಾಯ ಮಾಡಿದಾರೋ ಅದರ ಪೂರ್ತಿ ಮಾಹಿತಿ ನನಗಿಲ್ಲ.
ಹ್ಮ್ ಹ್ಮ್
ಮಾಡಿದ್ದಾರೆ ಅನ್ನೋದು ಎಲ್ಲರೂ ಕೂಡ ಇಷ್ಟೆಲ್ಲ ಮಾತಾಡುವಾಗ ಇಷ್ಟೆಲ್ಲ ಇದ್ದರೂ ಕೂಡ ನೀವು ಚರ್ಚೆ ಮಾಡಿ ಕುಳಿತುಕೊಂಡು ಬಿಟ್ಟು ಹಠಕ್ಕೆ ಬೀಳಬೇಡಿ. ಎಲ್ಲ ರೈತರೇನೆ, ಎಲ್ಲ ಎಲ್ಲರೂ ರೈತರೇನೆ, ಎಲ್ಲರೂ ರೈತರೇನೆ ಆಗಿರೋದ್ರಿಂದ ಮೊನ್ನೆ ಶಿವಕುಮಾರ್ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿ.
ಅಲ್ಲ ಸರ್, ಬಿ ಜೆ ಪಿಯವರು ಕಳೆದ ಒಂದು ವರ್ಷದಿಂದ ಸರ್
ಕೇವಲ ರಾಮನಗರ ಇಲ್ಲ ಕನಕಪುರ ಇಲ್ಲ ಕುಣಿಗಲ್ಗೆ ಮಾತ್ರ ಇವರು ಮಂತ್ರಿ ಅಲ್ಲ, ಇವರು ಇಡೀ ರಾಜ್ಯಕ್ಕೆ ಮಂತ್ರಿ. ಅದನ್ನು ಅವ್ರು ಅರ್ಥ ಮಾಡ್ಕೋಬೇಕು. ಅದ್ರ ಮೇಲೆ ನಾವು ಏನು ಹೇಳೋಕ್ಕಾಗೋದಿಲ್ಲ, ನನಗೆ ಪೂರ್ತಿ ಸಂಪೂರ್ಣವಾದ ಮಾಹಿತಿ ಇಲ್ಲ.
ಸರ್ ನಿಮ್ಮದೇ ಅಲ್ಲ ಸರ್, ನಿಮ್ಮದೇ ಪಕ್ಷದ ನಾಯಕರುಗಳು ಒಂದು ವರ್ಷದಿಂದ ಹೋರಾಟ ಮಾಡ್ತಿದ್ದಾರೆ, ನಿಮಗೆ ಪೂರ್ಣ ಮಾಹಿತಿ ಇಲ್ಲ ಅಂದರೆ ಅವ್ರಿಗೆ ಇನ್ನೆಷ್ಟು ಮಾಹಿತಿ ಇರ್ಬೋದು ಸರ್?
ಮತ್ತೆ ನಿಮ್ಗೆ ಪವರ್ ಇದೆ ಸರ್, ನಿಮ್ಗೆ ಕೇಂದ್ರದ ಪವರ್ ಇರೋದ್ರಿಂದ ನೀವು ವಿರೋಧ ವ್ಯಕ್ತಪಡಿಸಿದ್ರೆ ಸರಿ ಹೋಗುತ್ತೆ
ಅವ್ರಿಗೆ ಇನ್ಯಾವ ಮಟ್ಟಕ್ಕೆ ಮಾಹಿತಿ ಇರ್ಬೋದು
ಒಂದು ನಿಮಿಷ
ಅಂತ.
ಅನ್ನೋದು ಸರ್.
ತಾಳಪ್ಪ.
ಸರ್ಕಾರ ನಮ್ಮದಿಲ್ಲ, ಇದು ಯಾರೂ ಯೋಚನೆಯೇ ಮಾಡಿರಲಿಲ್ಲ ಈ ಥರ ಆಗ್ತದೆ ಅಂತ. ಏನು ಈಗಾಗಲೇ ಕುಣಿಗಲ್ ಕೆರೆಗೆ ನೀರು ತುಂಬಿಸೋದಕ್ಕೆ ಸನ್ಮಾನ್ಯ ಸುರೇಶ್ ಗೌಡರು, ಮುದ್ದಹನುಮೇಗೌಡರು ಇದ್ದಾಗನೇ ಎಲ್ಲವೂ ಕೂಡ ಮುಗಿದೋಗಿ ಜಯಚಂದ್ರ ಅವರು ಇವತ್ತಲ್ಲೆಲ್ಲ ಯಾರಿಗೂ ತೊಂದರೆ ಆಗಿಲ್ಲ. ಇನ್ನೊಬ್ಬರು ತೊಂದರೆ ಕೊಡೋ ಅವಶ್ಯಕತೆ ಬರೋದಿಲ್ಲ. ನೀರಿನಲ್ಲಿ ನಾವು ರಾಜಕಾರಣ ಮಾಡೋದು ಬೇಡ.
ಸರ್, ನಮ್ಮ ಮನೆ.
ಬಗರ್ ಹುಕುಂ ವಿಚಾರವಾಗಿ ಇಂದು ತಹಶೀಲ್ದಾರ್ ನೇತೃತ್ವದಲ್ಲಿ ಗ್ರಾಮಾಂತರ ಶಾಸಕರು ಸಭೆ ಕರೆದಿದ್ದರು. ನಾವು ಬಂದು ಕಾದು ಕಾದು ಸುಸ್ತಾದೆವು, ಆದರೂ ಶಾಸಕ ಸುರೇಶ್ ಗೌಡ ಬರಲೇ ಇಲ್ಲ. ತುಮಕೂರು ಗ್ರಾಮಾಂತರ ಶಾಸಕರ ವಿರುದ್ಧ ಬಗರ್ ಹುಕುಂ ಸಮಿತಿ ನಿರ್ದೇಶಕರು ಕರಿರಂಗಯ್ಯ ಕಿಡಿಕಾರಿದರು. ಇಂದು ತುಮಕೂರು ಡಿಸಿ ಕಚೇರಿಯಲ್ಲಿ ಬಗರು ಹುಕುಂ ವಿಚಾರವಾಗಿ ರೈತರೊಂದಿಗೆ ಚರ್ಚಿಸಲು ಸಭೆಯನ್ನು ಕರೆಯಲಾಗಿತ್ತು. ಬಗರ್ ಹುಕುಂ ಅಧ್ಯಕ್ಷರಾಗಿರುವ ಗ್ರಾಮಾಂತರ ಶಾಸಕರಾದ ಬಿ ಸುರೇಶ್ ಗೌಡ ಬರುವ ಕಾರಣ ರೈತರು ಶಾಸಕರಿಗಾಗಿ ಕಾದು ಕಾದು ಹೈರಾಣಾದರು. ಇದೇ ವೇಳೆ ಮಾತನಾಡಿದ ಕರೆರಂಗಯ್ಯ, ಶಾಸಕರ ಬೇಜವಾಬ್ದಾರಿ ವರ್ತನೆ ಸರಿಯಿಲ್ಲ. ಅಧಿಕಾರಿಗಳು ನಮಗೆ ಅಧಿಕಾರ ಕೊಡಲಿ, ನಾವೇ ರೈತರೊಂದಿಗೆ ಚರ್ಚಿಸಿ ಅವರ ಸಮಸ್ಯೆಯನ್ನು ಬಗೆಹರಿಸುತ್ತೇವೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸಭೆ ಅಂತ ಹೇಳಿದ್ರು, ಮತ್ತೆ ಮೂರು ಗಂಟೆಗೆ ಅಂದ್ರು, ಆಗಲೂ ಬರಲಿಲ್ಲ. ಈಗ ನಾಲ್ಕು ಗಂಟೆಗೆ ಅಂತಿದ್ದಾರೆ. ಇದು ಎಷ್ಟು ಸರಿ? ಈ ಮೊದಲು ಇದ್ದವರು ಇಂತಹ ವರ್ತನೆಯನ್ನು ತೋರುತ್ತಿರಲಿಲ್ಲ. ಒಬ್ಬ ಶಾಸಕರಾಗಿ ಜವಾಬ್ದಾರಿನೇ ಇಲ್ವಲ್ರಿ. ದಯಮಾಡಿ ತಹಶೀಲ್ದಾರ್ ನಮಗೆ ಅವಕಾಶ ಕೊಡಲಿ, ನಾವೇ ನಡೆಸಿಕೊಂಡು ಹೋಗುತ್ತೇವೆ ಎಂದರು.
ಅದೇ ಬಗರುಕು ಮೀಟಿಂಗ್ ಐತೆ ಅಂದರು ಬಂದವು.
ಹಾಂ, ಏನು ಮೀಟಿಂಗ್ ಮಾಡಿದ್ರಾ?
ಇಲ್ಲ, ಬಂದಿಲ್ಲ, ಎಮ್ ಎಲ್ ಎಗಳು ಬಂದಿಲ್ಲ.
ಏನಂತೆ?
ಅದೇ ಐದು ಗಂಟೆಗೆ ಬರ್ತಾರೆ ಅಂದರು.
ಹ್ಞೂ, ಬಂದವರಾ?
ಬಂದಿಲ್ಲ, ಇನ್ನೂ ಬಂದಿಲ್ಲ, ಕಾಯ್ತಾ ಇದ್ದೀವಿ ನಾವು.
ಹ್ಞೂ ಹ್ಞೂ ಈಗ ಹಾಂ
ಬೆಳಗ್ಗೆ ಬಂದಿರೋರು ಶುಗರ್ ಪೇಷಂಟ್ಗಳು, ಆರ್ಟ್ ಇದು ಶುಗರ್ ಇರೋರು, ಬಿ ಪಿ ಇರೋರು, ಅವ್ರು ಊಟ ಮಾಡೋರು ಬಿಟ್ಟಿಲ್ವೋ ಗೊತ್ತಿಲ್ಲ, ಬಂದಿಲ್ಲ.
ಹ್ಞೂ ತಹಶೀಲ್ದಾರ್ ಮಾತಾಡ್ಸಿದ್ರಾ?
ನಾವೇ ನಮ್ಮ ತಾವೆಲ್ಲ ಎಲ್ಲಿ ಮಾತಾಡ್ತಾರೆ ಬುದ್ಧಿ.
ಹ್ಞೂ
ನಾನು ಒಂದೂವರೆ ವರ್ಷದಿಂದ ಸಾಗುವಳಿ ಚೀಟಿ ಇಸ್ಕೊಳಕ್ಕೆ ತುಂಬ ಪರದಾಡ್ತಾ ಇದ್ದೀನಿ. ನಾನೇ ಅಲ್ಲ, ನನ್ನಿಂದ ನನ್ನಂಥವ್ರು ದುಡ್ಡು ಕಟ್ಟಿರೋ ಹತ್ತು ಜನ ಅವರೇ ನಮ್ಮ ಹಿಂದೆ. ತಿಮ್ನಾಯಕನಹಳ್ಳಿ ಗ್ರಾಮದಾಗ ಸರ್ವೆ ನಂಬರ್ ನಾಲ್ಕರಾಗೆ ಸಾಗುವಳಿ ಚೀಟಿ ಈ ಓದ್ದು ತಹಸೀಲ್ದಾರ್ ಸಿದ್ದೇಶ್ ಅವರು ಇದ್ದಾಗಲಿಂದಲೂ ನಮಗೆ ಸಾಗುವಳಿ ಕೊಟ್ಟಿಲ್ಲ. ಮೀಟಿಂಗು ಈಗ ಮೊನ್ನೆ ಹೋದ ಸತಿ ಮಾಡಿರೋ ಅದು ಮೀಟಿಂಗು ಸರಿಯಾಗಿ ಮಾಡಿಲ್ಲ. ಈಗ ಎಮ್ ಎಲ್ ಎರೇ ಬಂದಿಲ್ಲ ಇಲ್ಲಿ ಮೀಟಿಂಗಿಗೆ. ನಾ ನಾವು ರೈತರು ಎಷ್ಟು ಎಷ್ಟು ಒಂದೂವರೆ ವರ್ಷದಿಂದ ಕಾಯ್ತಾ ಇದ್ದೀವಿ. ಬರೀ ಸಾಗುವಳಿ ದುಡ್ಡು ಕಟ್ಟಿ ನಾವು ಆರ್ಡ್ರ್ ಆಗಿರೋದನ್ನ ಸಾಗುವಳಿ ಕೊಡೋಕ್ಕೆ ಒಂದೂವರೆ ವರ್ಷದಿಂದ ಕಾಯ್ತಾ ಇದ್ದೀವಿ ನಾವು. ನಾವು ರೈತರು ಹಿಂಗಾದ್ರೆ ಎಲ್ಲಿಗೆ ಹೋಗೋಣ? ನಾವು ಯಾರನ್ನ ಕೇಳೋಣ?
ತಹಶೀಲ್ದಾರ್ ಏನಂದ್ರು ಸರ್?
ತಹಸೀಲ್ದಾರರು ನಾವು ಎರಡು ಸತಿ ಮನವಿ ಮಾಡಿದ್ದೀವಿ. ನಾವು ತಹಸೀಲ್ದಾರಿಗೆ ನಾವು ಒಂದು ಎರಡು ಮೂರು ಸತಿ ಮನವಿ ಮಾಡಿ ಕೊಟ್ಟಿದ್ದೀವಿ, ಪತ್ರನೂ ಕೊಟ್ಟಿದ್ದೀವಿ. ಅವರು ನಮಗೆಲ್ಲ ವಾಪಸ್ ಇದನ್ನೆಲ್ಲ ಕೊಟ್ಟಿದ್ದಾರೆ. ನಾನು ಬರಬೇಕು ನೋಡಬೇಕು ಅಂತಾರೆ, ಅದು ಯಾವಾಗ ಬರ್ತಾರೋ ಗೊತ್ತಿಲ್ಲ. ನಾವು ಎಮ್ ಎಲ್ ಎರ್ ನೋಡ್ರೆ ನೂರೆಂಟು ಕೆಲಸ, ಎಮ್ ಎಲ್ ಎರ್ಗೆ ಈಗ ಎಮ್ ಎಲ್ ಎರ್ಗೆ ನೂರೆಂಟು ಕೆಲಸ ಇದ್ದರೆ ಇವತ್ತು ಮೀಟಿಂಗೇ ತಗೊಂಬರ್ತಾಯಿತ್ತು.
ಎಷ್ಟೊತ್ತಿಗೆ ಬಂದಿದ್ರೆ?
ನಾವು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಕಾಯ್ತಾ ಇದ್ದೀವಿ.
ಈಗ ಏನು ಹೇಳ್ತವ್ರೆ?
ಇನ್ನು ಅದೇ ಎಮ್ ಎಲ್ ಎರ್ ಬರ್ಬೇಕು, ಎಮ್ ಎಲ್ ಎರ್ ಬರ್ಬೇಕು ಅಂತಾರೆ, ಎಮ್ ಎಲ್ ಎರು ಬಂದಿಲ್ಲ.
ಐದು ಗಂಟೆ ಬರ್ತೀವಿ.
ನಾವು ಐದು ಗಂಟೆ ತನಕ ಅಂದರೆ ನಾವು ನಾಲ್ಕೈದು ಹೊಸ ಕಟ್ಕೊಂಡಿದ್ದೀವಿ, ಹಾಲು ಕರಿಬೇಕು ನಾವು.
ಈ ಹಿಂದೆ ಎರಡು ಮೀಟಿಂಗ್ ಆಗಿದೆಯಲ್ಲ, ಏನಾಗಿದೆ ಆ ಮೀಟಿಂಗಲ್ಲಿ?
ಏನೂ ಆಗಿಲ್ಲ ಸರ್, ಬರ್ತಾ ಅದೇ ಇದೇ ಆಗ್ತಿರೋದು ಗಲಾಟೆ.
ಹ್ಞೂ
ಮೀಟಿಂಗೇ ಎಂಟ್ರಿ ಆಗಿಲ್ಲ. ಈ
ಐತೆ ಅಂದರು ಹನ್ನೊಂದು ಗಂಟೆಯಿಂದ ಕಾಯ್ತಾ ಇದ್ದೀವಿ ಊಟ ಇಲ್ದಂಗೆ.
ಹಾಂ, ಏನು ಹೇಳ್ತವ್ರೆ?
ಅವರು ಮೂರು ಗಂಟೆ ಬರ್ತೀವಿ ಅಂದರು, ನಾಲ್ಕೂವರೆ ಬರ್ತೀವಿ ಅಂದರು, ಈಗ ಐದು ಗಂಟೆ ಅಂತ ಹೇಳ್ತಾವ್ರೆ.
ಶುಗರ್ ಇರೋರು ಅವರೇ, ಬಿ ಪಿ ಇರೋರು ಅವರೇ, ಅರವತ್ತು.
ಅದನ್ನ
ನಾನು ಬಗರಕುಂ ಡೈರೆಕ್ಟ್ರು ಕರಿರಂಗಪ್ಪನವರು. ಇವತ್ತು ಇಪ್ಪತ್ತ್ಮೂರನೇ ತಾರೀಕು ಮೀಟಿಂಗು ಅಂತೇಳಿ ಕರೆದ್ರು ತಹಸೀಲ್ದಾರರು. ಶಾಸಕರು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಂತ ಹೇಳಿದ್ರು, ತಿರ್ಗಿ ಆಮೇಲೆ ಮೂರು ಗಂಟೆಗೆ ಅಂತ ಹೇಳಿದ್ರು, ಈಗ ನಾಲ್ಕೂವರೆ ಅಂತ ಹೇಳ್ತಿದ್ರು. ಬೆಳಗ್ಗೆ ಹನ್ನೊಂದು ಗಂಟೆಗೆ ರೈತರು ಬಂದು ಅವ್ರು ಊಟ ತಿಂದವರೋ ತಿಂಡಿ ತಿಂದವರೋ ಗೊತ್ತಿಲ್ಲ, ಪಾಪ ಕಾಯ್ತಾವ್ರೆ, ಇಲ್ಲಿವರೆಗೂ ಕಾಯ್ತಾವ್ರೆ. ಅವ್ರು ಊಟ ಮಾಡೋರೋ ಬಿಟ್ಟೋರೋ ಗೊತ್ತಿಲ್ಲ. ಸೊ ಹಂಗಾಗಿ ಇದುವರೆಗೂ ಶಾಸಕರು ಬಂದಿಲ್ಲ. ದಯವಿಟ್ಟು ವಾರಕ್ಕೊಂದ್ಸರಿ ನಮಗೊಂದು ಅವಕಾಶ ಕೊಡಲಿ ಕೃಷ್ಣ ಬೈರೇಗೌಡ ಸಾಹೇಬರು. ನಿಮ್ಮ ಮೆಂಬರ್ಗಳಿಗೆ ಅಧಿಕಾರ ಇದೆ ಅಂತ ಒಂದು ಅವಕಾಶ ಕೊಟ್ಟರೆ ಪ್ರತಿ ವಾರ ರೈತರುಗಳಿಗೆ ಕರೆದು ಅವ್ರಿಗೆ ಏನು ಆಗಬೇಕು, ಸಾಗುವಳಿ ಚೀಟಿನೋ ಮತ್ತೊಂದು ಖಾತೆ ಏನು ಆಗಿಲ್ವೋ ಅದನ್ನು ರೆಡಿ ಮಾಡಿಕೊಡೋಕೆ ನಾವು ಸಿದ್ಧವಾಗಿರ್ತೀವಿ. ಇಂಥ ಶಾಸಕರು ಇದುವರೆಗೂ ಬಂದಿಲ್ಲ, ಜವಾಬ್ದಾರಿನೇ ಇಲ್ವಲ್ರಿ ಸ್ವಾಮಿ ಅವ್ರ ಶಾಸಕರಿಗೆ. ನಾವು ಬಂದು ಒಂದು ಗಂಟೆಗಟ್ಟಲೆ ಕಾದಿದ್ದೀವಿ. ಹಿಂದೆ ಇವರು ಇದ್ದಂಥ ಕಾಲದಲ್ಲಿ ಡೈರೆಕ್ಟರ್ಗಳು ಅಪ್ಸ್ಟ್ಯಾಂಡ್ ಆಗೋರು, ಇವತ್ತು ನಾವು ಪ್ರೆಸೆಂಟು ಡೈರೆಕ್ಟರ್ಗಳು ಇಲ್ಲಿ ಇದ್ದೀವಿ, ಶಾಸಕರೇ ಬಂದಿಲ್ಲ ಇಲ್ಲಿ. ರೈತರುಗಳ ಗತಿ ಏನಾಗಬೇಕು? ಸೊ ಹಂಗಾಗಿ ಮುಂದಿನ ದಿನಗಳು ಹಿಂಗಾಗೋದು ಬೇಡ. ನಮಗೆ ಪ್ರತಿ ವಾರ ಅವಕಾಶ ಮಾಡಿಕೊಡ್ಲಿ ತಹಸೀಲ್ದಾರು, ಬಂದು ಮೀಟಿಂಗ್ ಮಾಡಿ ಜನದ ಕಷ್ಟ ಸುಖ ನೋಡಿ ಅವ್ರಿಗೇನು ರೆಕಾರ್ಡ್ ಮಾಡ್ಕೊಡ್ಬೇಕೋ ಖಂಡಿತ. ಪ್ರ ಹಾಂ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬರೋಕ್ಕೆ ಹೇಳಿದ್ದು.
ಬಂದಿದೆ ಸರ್ ಬೆಳಗ್ಗೆ ಬೆಳಗ್ಗೆ ಎಷ್ಟೊತ್ತಿಗೆ
ಪಾಪ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಕಾಯ್ತಾವ್ರೆ ರೈತರುಗಳು. ಊಟ ತಿಂದವರು ತಿಂಡಿ ತಿಂದವರು ಗೊತ್ತಿಲ್ಲ, ಅವ್ರು ಚಾರ್ಜ್ ಇಟ್ಕೊಂಡು ಬಂದವ್ರೆ. ಅವ್ರು ಚಾರ್ಜ್ ಕೊಡೋದು ನಾವು ಕೊಡ್ತೀವಾ, ಇಲ್ಲ ಶಾಸಕರು ಕೊಡ್ತಾರಾ? ನಾವು ಅವ್ರು ಅವ್ರನ್ನ ಅನುಕೂಲ ಪಡಿಸಿ ಕಳ್ಸೋ ಅಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಬೇಕು. ಅಂಥದ್ದು ಶಾಸಕರೇ ಬರಲಿಲ್ಲ ಅಂದರೆ ನಾವು ಇನ್ನೇನು ಮಾಡೋದು?
ಕಮಿಟಿ ಅಧ್ಯಕ್ಷ ಅಂತ ಕಮಿಟಿ ಅಧ್ಯಕ್ಷ ಅಂತ ಹೇಳಿ ಅಷ್ಟೇ.
ಮೀಟಿಂಗ್ ಕಮಿಟಿ ರಚನೆ ಒಂಬತ್ತು ತಿಂಗಳಾಯ್ತು.
ಒಂಬತ್ತು ತಿಂಗಳಾಗಿದೆ. ಒಂಬತ್ತು ತಿಂಗಳಲ್ಲಿ ನಾವು ಮಾರ್ಚ್ ತಿಂಗಳಲ್ಲಿ ಆಯ್ಕೆ
ಎಷ್ಟು ಮೀಟಿಂಗ್ ಕರೆದಿದ್ದಾರೆ?
ಎರಡೇ ಮೀಟಿಂಗ್ ಕರೆದಿರೋದು, ಎರಡು ಮೀಟಿಂಗ್, ಒಂದೇ ಮೀಟಿಂಗ್ ಆಗಿರೋದು.
ಆಗಿದ್ದು. ನಮಗೆ ಇಪ್ಪತ್ತೈದನೇ ಇಪ್ಪತ್ತೈದು ಆರನೇ ತಿಂಗಳಲ್ಲಿ ಸಿದ್ದೇಶ್ ಅವರಿದ್ದಾಗ ನಮಗೆ ಒಂದು ಮೀಟಿಂಗ್ ಕರೆದಿದ್ರು. ನಾವು ಅವಾಗ ಹೇಳ್ಬಿಟ್ಟು ಹೋಗಿದ್ದೆ, ನಾವು ಫಲಾನುಭವಿಗಳಿಗೆ ಯಾರು ಮತ್ತೆ ನಿಮ್ಮನ್ನ ಎಷ್ಟು ನಮಗೆ ಅರ್ಜಿಗಳು ಬಂದಿದೆ, ಎಷ್ಟು ನೀವು ಕ್ಯಾನ್ಸಲ್ ಮಾಡಿದ್ರೆ, ಎಷ್ಟು ನಾವು ಪ್ರೋಸೆಸ್ಸಲ್ಲಿ ಇಟ್ಕೊಬೇಕು ಅಂತ ನಾವು ಮತ್ತೆ ಮೊದಲೇ ಎಲ್ಲ ಸದಸ್ಯರುಗಳು ಸೇರಿ ನಾವು ಸಿದ್ದೇಶ್ವರ ಹತ್ರ ಮಾತುಕತೆ ಆಡಿ, ಮತ್ತು ನಾವು ಡಿ ಡಿ ಹತ್ರ ಮತ್ತು ಆರ್ ಐ ಹತ್ರ ಮತ್ತು ಎಲ್ಲ ಅಧಿಕಾರಿ ಕೇಸಸ್ ಹತ್ರ ಎಲ್ಲ ಹೇಳ್ಬಿಟ್ಟು ನಾವು ನೆಕ್ಸ್ಟ್ ಮೀಟಿಂಗಲ್ಲಿ ತಯಾರಾಗಬೇಕಾದ್ರೆ ನಾವು ನಮಗೆಲ್ಲ ಅರ್ಜಿಗಳನ್ನ ನೀವು ಕೊಡಬೇಕು. ನಾವು ಅಲ್ಲಿ ಹೋಗಿದ್ದೆ, ನಮಗೆ ಸಾರ್ವಜನಿಕರು ಕೇಳಿದಾಗ ನಮ್ದು ಅರ್ಜಿ ಬಂದಿದ್ದೆ ಕೇಳೋಕ್ಕೆ, ನಾವು ಕೇಳೋದಕ್ಕೆ ನಮಗೆ ಆನ್ಸರ್ ಬೇಕಲ್ಲಿ, ನಾವು ತಿಳ್ಕೊಂಡು ಹೋಗ್ಬೇಕಲ್ಲ. ಜನಗಳು ಕೇಳ್ತಾರೆ ನಮ್ಮ ಅರ್ಜಿ ಬಂದಿದ್ಯಾ ಇಲ್ವಾ ಕುತೂಹಲನ ಕಾಯ್ತಾ ಇರ್ತಾರೆ, ಬೆಳಿಗ್ಗೆ ಸಾಯಂಕಾಲ ತನಕ ಕುಂತಿರ್ತಾರೆ. ಇವಾಗ ಹನ್ನೊಂದು ಗಂಟೆಗಾಗಿ ಅಲ್ಲೇ ಮೂರು ಗಂಟೆಗೆ ಚೇಂಜ್ ಮಾಡ್ಬಿಟ್ರು ಮೀಟಿಂಗ್, ಈಗ ಅಲ್ಲೇ ನಾಲ್ಕೂವರೆಗೆ ಬರ್ತೀನಿ ಅಂತ. ಇದು ಕೇರ್ಲೆಸ್ ಅಲ್ವಾ? ಏಕೆ ನಾನು ಯಾಕೆ ಈಗ ಗೈಡ್ಲೈನ್ ಈಗ ಯಾಕೆ ತಗೊಂಡೆ ನಾನು, ಈಗ
ತಹಶೀಲ್ದಾರ್ ಏನು ಹೇಳ್ತಾರೆ ಮೇಡಮ್?
ನೆಕ್ಸ್ಟ್ ನೆಕ್ಸ್ಟ್ ಮೀಟಿಂಗಲ್ಲಿ ಹಿಂಗಾಗದೆ ನೋಡ್ಕೊಂತೀವಿ.
ಲೆಟರ್ನ ಯಾಕೆ ತಗೊಂಡೆ ಅಂದರೆ ಸಾರ್ವಜನಿಕರು ಬಂದು ನಮಗೋಸ್ಕರ ಕಾಯ್ತಾ ಇದ್ದಾರೆ, ಅದು ಗೊತ್ತಾದ್ರೆ ನೋಡಿ ಇವರ ಅದೇ ಮೆಂಬರ್ಗಳೇ ತಗೊಂಡಿಲ್ಲ ಗೈಡ್ಲೈನ್ಸ್ ಅಂತ ತಗೊಂತಾರೆ, ಅದಕ್ಕೋಸ್ಕರ ನಾನು ರೈತರಿಗೋಸ್ಕರ ತಗೊಂಡಿದ್ದೀನಿ. ಯಾಕೆ ನಾನೀಗ ಮೂರಕ್ಕೆ ಮೂರು ಗಂಟೆಗೆ ಮೀಟಿಂಗ್ ಬಂದು ತರಾದೂರಿ ಹೋಗಿ ಬಂದಿದ್ದೀವಿ. ಈಗ ಅಲ್ಲೇ ನಾಲ್ಕೂವರೆಗೆ ಇದೆ, ಇನ್ನು ಅರ್ಧ ಗಂಟೆ ಮೀಟಿಂಗ್ ಮಾಡ್ತಾರೆ. ಅದೇನು ಅರ್ಧ ಗಂಟೆ ಮೀಟಿಂಗ್ ಮಾಡಿ ಇನ್ನೇನು ಮುಗಿಯೋ ಮುಗಿಯೋಕ್ಕಾಗುತ್ತೆ? ಸಾರ್ವಜನಿಕ ಬರ್ತಾರೆ, ಬೆಳಿಗ್ಗೆ ಕುತ್ಕೊಂತಾರೆ, ಓಡತ್ತಿರ್ತಾರೆ, ನಮ್ಮ ಕೆಲಸ ಆಗ್ಲಿಲ್ಲಪ್ಪ ಅಂತ ಹೋಗ್ತಾರೆ. ಯಾಕೆಂದ್ರೆ ಈ ಹ್ಞೂ ಹೇಳಿ
ಇಲ್ಲಿ ಇಲ್ಲಿವರೆಗೂ
ಮೀಟಿಂಗ್ ಅಲ್ಲಿ ಎಷ್ಟು ಪಾಸ್ ಆಗಿದೆ ಇಲ್ಲ? ಹತ್ತು ಒಂಬತ್ತು ಇಲ್ಲ.
ಯಾವುದೂ ಇಲ್ಲ ಯಾವುದು ಒಂದು ಅರ್ಜಿನೂ ಇಲ್ಲ, ಯಾವುದೂ ಇಲ್ಲ ಸರ್, ನಮ್ಮ ಹತ್ರ ಯಾವುದು ಕೊಟ್ಟೂ
ಒಂದು ಅರ್ಜಿನೂ ತಗೊಂಡಿಲ್ಲ ಇನ್ನ.
ಮೀಟಿಂಗೇ ಕರೆದಿಲ್ವಲ್ಲ,
ಇಲ್ಲ ಅವರು
ಕಮಿಟಿ ಸದಸ್ಯರಿಗೆ ಹೊಂದಾಣಿಕೆ ಇಲ್ವಾ, ಇಲ್ಲ ಅಧಿಕಾರಿ ವರ್ಗದವ್ರಿಗೆ ಹೊಂದಾಣಿಕೆ ಇಲ್ವಾ, ಇಲ್ಲ ಅಧ್ಯಕ್ಷರಿಗೆ ಹೊಂದಾಣಿಕೆ ಇಲ್ವಾ? ನೇರವಾಗಿ ಆರೋಪ ಮಾಡೋದಾದ್ರೆ
ಸರ್.
ಅಧ್ಯಕ್ಷರಿಗೆ ಹೊಂದಾಣಿಕೆ ಇಲ್ಲ ಅಂತ ಆಯ್ತು.
ಅಧ್ಯಕ್ಷರಿಗೆ ಹೊಂದಾಣಿಕೆ,
ಹೊಂದಾಣಿಕೆ ಇಲ್ವಲ್ಲ ಸರ್.
ಸದಸ್ಯರು ಬಂದಿದ್ದೀವಲ್ಲ ಸರ್, ಹಾ ಅಧ್ಯಕ್ಷರಿಗೆ ಹೊಂದಾಣಿಕೆ ಇಲ್ಲ ಅನ್ನಂಗೆ ಆಯ್ತು ಅಲ್ಲಿಗೆ.
ಸದಸ್ಯರು ಇದ್ದೀವಿ ಸರ್, ನಮ್ಮಲ್ಲಿ ಹೊಂದಾಣಿಕೆ ಇದೆ, ನಮ್ಗೆ ಯಾವುದೇ ಅರ್ಜಿಗಳನ್ನ ಕೊಟ್ಟಿಲ್ಲ.
ಈಗ ಅಧ್ಯಕ್ಷ ಏನು ಹೇಳಿದ್ರು ಹೋದ್ ಮೀಟಿಂಗಲ್ಲಿ, ಅಧ್ಯಕ್ಷ ಏನು ಹೇಳಿದ್ರು ಹೋದ್ ಮೀಟಿಂಗಲ್ಲಿ ಹದಿನೈದು ದಿವ್ಸಕ್ಕೊಂದ್ಸತಿ ನಾನು ಸೆಷನ್ ಮುಗಿಸ್ಕೊಂಬಂದಾದ್ಮೇಲೆ ಹದಿನೈದು ದಿವ್ಸಕ್ಕೊಂದ್ಸತಿ ಮೀಟಿಂಗ್ ತಗೊಂತೀನಿ ಅಂತ ಹೇಳಿದ್ರು. ಹದಿನೈದು ದಿವಸ ಆದರೂ ಇಲ್ಲ, ಆರು ತಿಂಗಳಾದರೂ ಇಲ್ಲ, ಮೀಟಿಂಗೇ ಕರೀಲಿಲ್ಲ. ಈಗ ಕರೆದಿದ್ರು ಈಗ ನಾಲ್ಕುವರೆಗೆ ಬರ್ತೀನಿ ಅಂತ ಅಂತ ಹೇಳ್ಬಿಟ್ರೆ, ನಾನು ನನ್ನ ಮಕ್ಕಳನ್ನ ಸ್ಕೂಲಲ್ಲಿ ಡ್ಯಾನ್ಸ್ ಇತ್ತು, ಆ ಡ್ಯಾನ್ಸ್ ಪ್ರೋಗ್ರಾಮ್ ನಾವು ಬಿಟ್ಟು ಬಂದಿದ್ದೀವಿ ಇಲ್ಲಿ. ಯಾಕೆ ರೈತರು ಇಲ್ಲಿ ಕಾಯ್ತಾವ್ರೆ, ಇವತ್ತು ಮೀಟಿಂಗ್ ಐತೆ ಅಂತ ಹೇಳಿ ಅಂತ.
ಈ ವಿಚಾರವಾಗಿ ತಹಶೀಲ್ದಾರ್ ರಾಜೇಶ್ವರಿ ಅವರು ಪ್ರತಿಕ್ರಿಯಿಸಿ, ಇಂದು ಸಭೆ ಏರ್ಪಡಿಸಲಾಗಿತ್ತು. ನನಗೆ ಎಲೆಕ್ಷನ್ ಕೆಲಸ ಇದ್ದ ಕಾರಣ ಮೂರು ಗಂಟೆಗೆ ಮುಂದೂಡಲಾಗಿತ್ತು. ಆಗ ಶಾಸಕರು ನಾಲ್ಕು ಮೂವತ್ತಕ್ಕೆ ಬರುತ್ತೇನೆ ಎಂದಿದ್ದರು. ಅವರು ಬರುತ್ತಿರುವುದು ತಡವಾದ್ದರಿಂದ ಬಗರ್ ಹುಕ್ಕುಂ ಸಮಿತಿಯ ಸದಸ್ಯರು ಬೇಸರಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರೀತಿ ಆಗದಂತೆ ಎಚ್ಚರ ವಹಿಸುತ್ತೇನೆ ಎಂದರು.
ಸೊ ಇದು ನಮ್ಮ ತುಮಕೂರು ತಾಲೂಕು ಬಗರುಹುಕುಂ ಸಮಿತಿಯ ಸಭೆ ಏನಿತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಿಗದಿಯಾಗಿತ್ತು. ನನಗೆ ಸ್ವಲ್ಪ ಎಲೆಕ್ಷನ್ ವರ್ಕ್ ಇರೋದ್ರಿಂದ ಅದನ್ನು ಮೂರು ಗಂಟೆಗೆ ನಾವು ಪೋಸ್ಟ್ಪೋನ್ ಮಾಡಿದ್ವಿ, ಅದನ್ನೆಲ್ಲರಿಗೂ ತಿಳಿಸಿದ್ದೆವು. ಇವಾಗ ಮಾನ್ಯ ಅಧ್ಯಕ್ಷರು ಶಾಸಕರು ಬರ್ತಾ ಇದ್ದಾರೆ, ಫೋರ್ ತರ್ಟಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಬಟ್ ಸೊ ಇದು ನಮ್ಮ ತುಮಕೂರು ತಾಲೂಕು ಬಗರುಹುಕುಂ ಸಮಿತಿಯ ಸಭೆ ಏನಿತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಿಗದಿಯಾಗಿತ್ತು. ನನಗೆ ಸ್ವಲ್ಪ ಎಲೆಕ್ಷನ್ ವರ್ಕ್ ಇರೋದ್ರಿಂದ ಅದನ್ನು ಮೂರು ಗಂಟೆಗೆ ನಾವು ಪೋಸ್ಟ್ಪೋನ್ ಮಾಡಿದ್ವಿ, ಅದನ್ನೆಲ್ಲರಿಗೂ ತಿಳಿಸಿದ್ದೆವು. ಇವಾಗ ಮಾನ್ಯ ಅಧ್ಯಕ್ಷರು ಶಾಸಕರು ಬರ್ತಾ ಇದ್ದಾರೆ, ಫೋರ್ ತರ್ಟಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಬಟ್ ಅದೇ ಸ್ವಲ್ಪ ಸದಸ್ಯರೆಲ್ಲನೂ ಮೂರು ಗಂಟೆಗೆ ಸಮ ಏನದು ನಮ್ಮದು ಸಮಿತಿ ಸಮಯ ನಿಗದಿ ಆಗಿದ್ದರಿಂದ ಸ್ವಲ್ಪ ಅನನುಕೂಲವಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಬೇಗ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾವು ಮೀಟಿಂಗ್ ತಗೊಳ್ತೀವಿ.
ಅಲ್ಲ ಮೇಡಮ್, ಈಗ ಫೋರ್ ತರ್ಟಿಗೆ ನೀವು ಮೀಟಿಂಗ್ ಏನಾನ ಕಮೆನ್ಸ್ ಮಾಡಿದ್ರೆ ಸಾಕಷ್ಟು ಅರ್ಜಿಗಳು ಪೆಂಡಿಂಗ್ ಉಳ್ಕೊಂಡಿದ್ದಾವೆ, ಅವೆಲ್ಲ ಬಗೆಹರ್ಸೋಕ್ಕೆ ಸಮಯ ಅವಕಾಶ ಆಗುತ್ತಾ?
ಹೌದು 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 ಅಲ್ಲ, ನಮ್ಮಲ್ಲಿ ಪೆಂಡಿಂಗ್ ಇದೆ. ಮತ್ತು ಇದು ಹತ್ತು ತಿಂಗಳ ಪ್ರೋ ಏನಿದೆ ಹತ್ತು ತಿಂಗಳ ಕಾಲಾವಧಿಯಲ್ಲಿ ನಮಗೆ ಮುಗಿಸ್ಬೇಕು ಅಂತ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ನೆಕ್ಸ್ಟು ಮೀಟಿಂಗಲ್ಲಿ ನಾವು ಬೆಳಗ್ಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾವು ಅರೇಂಜ್ ಮಾಡ್ಕೊಳ್ತೇವೆ.
ಮೇಡಮ್, ಕಮಿಟಿ ಸದಸ್ಯರು ಹೇಳ್ತಾ ಇದ್ದಾರೆ ಒಂಬತ್ತು ತಿಂಗಳಾಯ್ತು ಕಮಿಟಿ ರಚನೆ ಆಗಿ, ಇಲ್ಲಿವರೆಗೂ ಒಂದೂ ಸಹ ಮೀಟಿಂಗ್ ಪಾಸ್ ಆಗಿಲ್ಲ ಅಂತ ಆರೋಪ ಮಾಡ್ತಾ ಇದ್ದಾರೆ ಹೊರಗಡೆ. ಇದ್ರ ಬಗ್ಗೆ
ಅದು ಕಮಿಟಿ ಏನೋ ಆಗಿದೆ, ಬಟ್ ನಮಗೆ ನಾವು ಎಲ್ಲ ಬಂದಾಗಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ಮತ್ತು ನಮಗೆ ಹೊಸ ಹೊಸದು ಸ್ವಲ್ಪ ಎಲ್ಲ ಗೈಡ್ಲೈನ್ಸ್ ಎಲ್ಲ ಬಂದಿದೆ. ಇವಾಗೆಲ್ಲ ಲೇಟೆಸ್ಟ್ ಅಪ್ಡೇಟ್ ಏನಿದೆ ನಮ್ಗೆ ಹತ್ತು ತಿಂಗಳಲ್ಲಿ ಇವಾಗ ಟಾರ್ಗೆಟ್ ಕೊಟ್ಟಿದ್ದಾರೆ ಸನ್ಕ ಸರ್ಕಾರದ ಲೆವೆಲಲ್ಲೇ ನಮ್ಗೆ ಹತ್ತು
ಈ ಸಂದರ್ಭದಲ್ಲಿ ಬಗರ್ ಹುಕ್ಕುಂ ಸಮಿತಿ ನಿರ್ದೇಶಕರು, ಸದಸ್ಯರು ಹಾಜರಿದ್ದರು. ಸಿದ್ಧಗಂಗಾ ಮಠದಿಂದ ವಿದ್ಯುತ್ ಬಿಲ್ ಪಾವತಿಗೆ ಪತ್ರ ಬರೆದ ವಿಚಾರವಾಗಿ ತುಮಕೂರಿನಲ್ಲಿ ಪ್ರತಿಕ್ರಿಯೆ ನೀಡಿದ ವಿ ಸೋಮಣ್ಣನವರು, ಈ ವಿಚಾರವಾಗಿ ಈಗಾಗಲೇ ಕೈಗಾರಿಕಾ ಸಚಿವರಾದ ಎಂಬಿ ಪಾಟೀಲ್ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದು ಮಾಧ್ಯಮದವರಿಗೆ ತಿಳಿಸಿದರು. ಕೇಂದ್ರ ರಾಜ್ಯ ಸಚಿವ ವಿ ಸೋಮಣ್ಣ ಸಿದ್ಧಗಂಗಾ ಮಠಕ್ಕೆ ಆಗಮಿಸಿದ್ದು, ಮಠದಿಂದ ವಿದ್ಯುತ್ ಬಿಲ್ ಪಾವತಿಗೆ ಪತ್ರ ಬರೆದ ವಿಚಾರವಾಗಿ ಪ್ರತಿಕ್ರಿಯಿಸಿ, ಇನ್ನು ಮುಂದೆ ಮಠಕ್ಕೆ ನೀರು ಉಚಿತವಾಗಿ ಬಿಡ್ತೀವಿ ಅಂತಲೂ ಹೇಳಿದ್ದಾರೆ. ಹಾಗಾಗಿ ಈ ವಿಚಾರವನ್ನ ಇಲ್ಲಿಗೆ ಬಿಡೋಣ. ಅದು ಒಂದು ಸಾರ್ವಜನಿಕರ ಮಠ ಅನ್ನೋದಕ್ಕಿಂತ ಹೆಚ್ಚಾಗಿ ಭಗವಂತನ ಕೃಪೆಯಿಂದ ಇರುವಂತಹದ್ದು. ದಯವಿಟ್ಟು ಆ ವಿಚಾರ ಇಲ್ಲಿಗೆ ಬಿಟ್ಟು ಬಿಡಿ ಎಂದು ಮಾಧ್ಯಮದವರಿಗೆ ಮನವಿ ಮಾಡಿದರು.
Siddaganga ಮಠದ್ದು ಈಗಾಗಲೇ ಕೈಗಾರಿಕಾ ಸಚಿವರಾದ ಕೈಗಾರಿಕಾ ಸಚಿವರಾದ ಸನ್ಮಾನ್ಯ ಎಂ ಬಿ ಪಾಟೀಲರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ನಾನು ಅವರಿಗೆ ಧನ್ಯವಾದಗಳು ಸಮರ್ಪಣೆ ಮಾಡ್ತೀನಿ. ಇನ್ನೊಂದು ದೊಡ್ಡ ಮಾತು ಹೇಳಿದ್ದಾರೆ, ಇನ್ನು ಮುಂದೆಯೂ ಕೂಡ ಕೆರೆಯಿಂದ ನೀರು ತೆಗೆದುಕೊಳ್ಳೋದಕ್ಕೆ ನಾವೇ ಎಲ್ಲ ಥರದ ಸ ಇದನ್ನು ಮಾಡ್ತೀವಂತ ಅನ್ನೋ ಮಾತನ್ನು ಹೇಳಿದ್ದಾರೆ. ಆದ್ದರಿಂದ ಅದನ್ನು ಅಷ್ಟಕ್ಕೆ ಬಿಡೋಣ. ಅದು ಒಂದು ಸಾರ್ವಜನಿಕರ ಮಠ ಅನ್ನೋದಕ್ಕಿಂತ ಹೆಚ್ಚಾಗಿ ಭಗವಂತನ ಕೃಪೆಯಿಂದ ಇರ್ತಕ್ಕಂಥದ್ದು. ಹಾಗಾಗಿ ಅದಕ್ಕೆ ಜಾಸ್ತಿ ನಾವು ಅದನ್ನು ಜಾಸ್ತಿ ಅದನ್ನು ಇದಾಗೋದು ಬೇಡಪ್ಪ, ದಯವಿಟ್ಟು ಪ್ಲೀಸ್.
ಸಿಟಿ ರವಿ ಏನ್ ಮಾಡಿದ್ದಾರೆ ಏನ್ ಮಾಡಿಲ್ಲ ಅನ್ನೋದನ್ನ ತೀರ್ಮಾನ ಮಾಡೋರು ವಿಧಾನ ಪರಿಷತ್ ಸಭಾಪತಿಗಳು ಎಂದು ಎಂಎಲ್ಸಿ ಸಿಟಿ ರವಿ ವಿಚಾರವಾಗಿ ತುಮಕೂರಿನಲ್ಲಿ ವಿ ಸೋಮಣ್ಣ ತಿಳಿಸಿದ್ದಾರೆ. ಇಂದು ತುಮಕೂರಿಗೆ ಆಗಮಿಸಿದ ಕೇಂದ್ರ ಸಚಿವ ವಿ ಸೋಮಣ್ಣ ಮಾಧ್ಯಮದವರು ಸಿಟಿ ರವಿ ವಿಚಾರವಾಗಿ ವಿಚಾರಿಸಿದಾಗ ಪ್ರತಿಕ್ರಿಯಿಸಿದ ಅವರು, ವಿಧಾನ ಪರಿಷತ್ನಲ್ಲಿ ಸಭಾಪತಿಗಳು ಎಷ್ಟು ಕಸ್ಟೋಡಿಯನ್, ಅದೇ ರೀತಿ ಪಾರ್ಲಿಮೆಂಟ್ನಲ್ಲಿ ನಮ್ಮ ಸ್ಪೀಕರ್ ಅಷ್ಟೇ ಕಸ್ಟೋಡಿಯನ್ ಆಗಿರುತ್ತಾರೆ. ಸಿಟಿ ರವಿ ಮಾತನಾಡಿರೋ ವಿಚಾರ ನನಗೆ ಮಾಧ್ಯಮದಿಂದಲೇ ತಿಳಿದಿದ್ದು. ಸಿಟಿ ರವಿ ಅವರು ಒಬ್ಬ ಬುದ್ಧಿವಂತ ರಾಜಕಾರಣಿ. ಅವರು ಹಾಗೆ ಮಾತನಾಡುತ್ತಾರೆ ಅಂದರೆ ನನಗೆ ನಂಬಲು ಸಾಧ್ಯವಾಗುತ್ತಿಲ್ಲ. ಆದರೆ ಅವರನ್ನ ಕರೆದುಕೊಂಡು ಹೋಗಿ ಮಾನಸಿಕ ಹಿಂಸೆ ಕೊಟ್ಟಿರುವ ವಿಚಾರ ಇದೆಯಲ್ಲ, ಅದು ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವ ವಿಚಾರವಾಗಿದೆ ಎಂದರು.
ಒಂದು ಸತ್ಯ ರೀ, ಸಿ ಟಿ ರವಿ ಏನು ಮಾಡಿದ್ದಾರೆ ಇಲ್ಲ ಅಂತ ತೀರ್ಮಾನ ಮಾಡೋರು ಏನು ಇದು ವಿಧಾನ ಪರಿಷತ್ತಿನ ಸಭಾಪತಿಗಳು. ವಿಧಾನ ಸಭಾ ಪರಿಷತ್ತಿನ ಸಭಾಪತಿಗಳು ಎಷ್ಟು ಮಟ್ಟಿಗೆ ಅದು ಕಸ್ಟೋಡಿಯನ್ನು, ಅದೇ ರೀತಿ ಪಾರ್ಲಿಮೆಂಟ್ನಲ್ಲಿ ನಮ್ಮ ಸ್ಪೀಕರು ಕೂಡ ಅಷ್ಟೇ ಕಸ್ಟೋಡಿಯನ್. ಅವ್ರ ತೀರ್ಮಾನ ಅವ್ರು ಏನು ಕೊಟ್ಟಿದ್ದಾರೆ ಇನ್ನೂ ರೂಲಿಂಗ್ ನಂಗೆ ಗೊತ್ತಿಲ್ಲ. ಆದರೆ ಸಿ ಟಿ ರವಿ ಅವ್ರು ಏನಾದ್ರು ಆ ರೀತಿ ಮಾತನಾಡಿದ್ದಾರೆ ಅನ್ನೋದು ನಿಮ್ಮ ಪತ್ರಿಕೆಗಳಲ್ಲಿ ನಾವು ನೋಡಿದ್ದೀವಿ. ಅದು ನನಗನ್ನಿಸ್ತದೆ ಆತ ಒಬ್ಬ ಒಬ್ಬ ಬುದ್ಧಿವಂತ ರಾಜಕಾರಣಿ, ಆ ಮಟ್ಟದಲ್ಲಿ ಮಾತಾಡ್ತಾನೆ ಅನ್ನೋದು ನನಗೆ ಗೊತ್ತಿಲ್ಲ. ಅದನ್ನು ತೀರ್ಮಾನ ಮಾಡಬೇಕಾದವರು ಸಭಾಪತಿ ಬಸವರಾಜ ಹೊರಟ್ಟಿಯವರು ಅದು ಮಾಡ್ತಾರೆ. ಅದಾದಮೇಲೆ ಅವ್ರು ಕರ್ಕೊಂಡೋಗಿ ಮಾನಸಿಕ ಹಿಂಸೆ ಇದೆಯಲ್ಲ, ಅದು ಯಾವುದೇ ನಾಗರಿಕ ಸರ್ಕಾರಕ್ಕೆ ಗೌರವ ತರೋದಲ್ಲ, ಗೌರವ.
ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡಿದ್ರೆ ತುಮಕೂರಿನಲ್ಲಿ ಮಾಡಿ, ಇಲ್ಲ ಬೆಂಗಳೂರಿನ ಹಳೆ ಏರ್ಪೋರ್ಟ್ನಲ್ಲಿ ಮಾಡಿ. ಈ ವಿಷಯವಾಗಿ ಈಗಾಗಲೇ ನಾನು ಎರಡು ಬಾರಿ ಸಂಬಂಧಪಟ್ಟವರೊಂದಿಗೆ ಮಾತನಾಡಿದ್ದೇನೆ ಎಂದು ತುಮಕೂರಿನಲ್ಲಿ ವಿ ಸೋಮಣ್ಣ ಮಾಧ್ಯಮದವರೊಂದಿಗೆ ತಿಳಿಸಿದರು. ತುಮಕೂರಿನಲ್ಲಿ ರಾಜ್ಯದಲ್ಲಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಾಣ ವಿಚಾರವಾಗಿ ಮಾತನಾಡಿದ ಅವರು, ನನ್ನ ಭಾವನೆ ಇಷ್ಟೇನೆ, ತಮಿಳುನಾಡು ಸರ್ಕಾರ ಹೊಸೂರು ಬಳಿ ವಿಮಾನ ನಿಲ್ದಾಣ ಮಾಡಬೇಕು ಅಂತ ಇರೋದ್ರಿಂದ ನನ್ನ ಮೊದಲ ಆದ್ಯತೆ ತುಮಕೂರು ನೆಲಮಂಗಲ ಮಧ್ಯದಲ್ಲಿ ಎಲ್ಲಾದರೂ ಒಂದು ಕಡೆ ಮಾಡಬೇಕೆನ್ನುವುದು. ಅದು ಇಲ್ಲ ಅಂದ್ರೆ ಬೆಂಗಳೂರಿನಲ್ಲಿ ಹಳೆ ಎಚ್ಎಎಲ್ ಏರ್ಪೋರ್ಟ್ ಇದೆ, ಅಲ್ಲಿ ಮಾಡಿ. ತುಮಕೂರಿಗೆ ಹೊಂದಿಕೊಂಡಿರುವ ದಾಬಸ್ಪೇಟೆ, ನೆಲಮಂಗಲ ತುಮಕೂರಿನಲ್ಲಿ ಮಾಡಿ, ನಮಗೇನು ತಕರಾರಿಲ್ಲ. ನೂರಕ್ಕೆ ನೂರು ನೀವು ಮಾಡ್ತೀವಿ ಅಂದ್ರೆ ತುಮಕೂರಿನಲ್ಲಿ ಮಾಡಿ ಅಂತ ಹೇಳ್ತಿದ್ದೀನಿ. ರಾಜ್ಯ ಸರ್ಕಾರ ಮಾಡೋದ್ರಿಂದ ರಾಜ್ಯ ಸರ್ಕಾರಕ್ಕೆ ಇವತ್ತು ನಾಳೆ ಒಳಗೆ ನಾನು ಒಂದು ಪತ್ರ ಬರೆದಿದ್ದೀನಿ ಎಂದರು.
ಒಂದು ನನಗೆ ಯ- ಮ- ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ನಂದು ಎರಡು ಸಲ ನಾನು ಮತ್ತು ಸಂಬಂಧಪಟ್ಟಂಥ ಯಾರ ಜೊತೆಲಿ ಮಾತಾಡಿದ್ದೀನಿ ಅಂತ ನಾನು ಹೇಳಕ್ಕೆ ತಯಾರಾಗಿಲ್ಲ. ನನ್ನ ಭಾವನೆ ಇಷ್ಟೇ. ಏನು ಹೊಸೂರಿನಲ್ಲಿ ಈಗಾಗಲೇ ತಮಿಳುನಾಡು ಸರ್ಕಾರ ಮಾಡಬೇಕು ಅಂತಿದ್ರಿಂದ ನನ್ನ ಮೊದಲನೇ ಆದ್ಯತೆ ಏನು ತುಮಕೂರಿನ ಮತ್ತು ನೆಲಮಂಗಲ ಮಧ್ಯದಲ್ಲಿ ಎಲ್ಲರೂ ಒಂದು ಕಡೆ ಮಾಡಿ, ಅದಿಲ್ಲ ಅಂದರೆ ಎಚ್ ಎಲ್ ಏನು ಏರ್ಪೋರ್ಟ್ ಇದೆ ಇವಾಗಲೇ ಹಳೇದು, ಅದನ್ನು ಪೂರ್ತಿ ಇದು ಮಾಡಿ, ಅದಕ್ಕೆ ಅಂಥ ದುಡ್ಡು ಜಾಸ್ತಿ ಖರ್ಚಾಗೋದಿಲ್ಲ. ಮತ್ತು ನಮಗೆ ಏನು ತಾಂತ್ರಿಕವಾಗಿ ಎಲ್ಲವೂ ಕೂಡ ಆ ಭಾಗದಲ್ಲೇ ಬರೋದ್ರಿಂದ ಇಲ್ಲ ಮಾಡಿದ್ರೆ ನೂರಕ್ಕೆ ನೂರು ನೀವು ಮಾಡಿದ್ರೆ ತುಮಕೂರು ಎಲ್ಲದಕ್ಕೂ ಕೂಡ ಅನುಕೂಲ. ಯಾಕಂದರೆ ಹತ್ತಾರು ಬೈಪಾಸ್ಗಳ ಜೊತೆಯಲ್ಲಿ ಇಡೀ ಭಾರತ ದೇಶದಲ್ಲಿ ಬೆಂಗಳೂರನ್ನು ಹೊರತುಪಡಿಸಿದ್ರೆ ನಾಗಾಲೋಟದಲ್ಲಿ ಬೆಳೀತಕ್ಕಂಥದ್ದು ತುಮಕೂರು ಮಾತ್ರ. ಆ ತುಮಕೂರಿನಲ್ಲಿ ಮಾಡಿ, ತುಮಕೂರಿಗೆ ಹೊಂದ್ಕೊಂಡಿರುವಂಥ ನೀವು ದಾಬಾಸ್ಪೇಟೆಯಲ್ಲಿ ಮಾಡ್ತೀರಾ, ನೆಲಮಂಗಲ ಮಾಡ್ತೀರಾ, ಇಲ್ಲಿ ಮಾಡ್ತೀರಾ, ನಮಗೇನು ತಕರಾರಿಲ್ಲ. ಆದರೆ ಅದನ್ನು ಬಿಟ್ಟು ಇನ್ನೆಲ್ಲೋ ಹೋಗೋದು ಬದಲಿಗೆ ನೀವೇನು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಏನು ಹಳೇದೇನಿದೆ ನಮ್ಮ ಇದನ್ನು ಏರ್ಪೋರ್ಟನ್ನು ಅದನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ಮಾಡಿ ಅದನ್ನು ಮಾಡಿದ್ರೆ ಒಳ್ಳೆಯದು. ನಾನು ಇವತ್ತವರೆಗೂ ನಿನ್ನೆ ಮೊನ್ನೆಯಿಂದ ಚರ್ಚೆ ಮಾಡ್ತಾ ಇದ್ದೀನಿ. ನಾನು ಮೊದಲು ಕೇಂದ್ರಕ್ಕೆ ಮನವಿ ಮಾಡೋದು, ನಮ್ಮ ಮನವಿ ಮಾಡೋದು ಕೇಂದ್ರ ಸರ್ಕಾರದ ಇದಲ್ಲ, ಇದು ಇದು ರಾಜ್ಯ ಸರ್ಕಾರ ಮಾಡಬೇಕಾಗಿರೋದ್ರಿಂದ ರಾಜ್ಯ ಸರ್ಕಾರಕ್ಕೆ ಇವತ್ತು ನಾಳೆಯಲ್ಲಿ ನಾನೊಂದು ಪತ್ರವನ್ನು ಬರಿತಾ ಇದ್ದೀನಿ.
ಸಂಸತ್ತಿನಲ್ಲಿ ಅಂಬೇಡ್ಕರ್ ವಿರುದ್ಧ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ತಿಪಟೂರಿನಲ್ಲಿ ದಲಿತ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದರು. ತಿಪಟೂರು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ದಲಿತ ಪರ ಸಂಘಟನೆಗಳು ಬೃಹತ್ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಅಂಬೇಡ್ಕರ್ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿದ ಪ್ರತಿಭಟನಾಕಾರರು ಅಮಿತ್ ಶಾ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ದಲಿತ ಮುಖಂಡರು ಗೃಹ ಸಚಿವ ಅಮಿತ್ ಶಾ ರಾಜೀನಾಮೆಗೆ ಒತ್ತಾಯಿಸಿದರು. ಅಂಬೇಡ್ಕರ್ ವೃತ್ತದಿಂದ ತಾಲೂಕು ಆಡಳಿತ ಸೌಧಕ್ಕೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಉಪ ವಿಭಾಗಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸ್ವಾಭಿಮಾನ ಸಂಘ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಜೈ ಭೀಮ್ ಛಲವಾದಿ ಮಹಾಸಭಾ, ಅಖಿಲ ಕರ್ನಾಟಕ ಕೊರಚ ಮಹಾಸಭಾ ಸೇರಿದಂತೆ ವಿವಿಧ ಸಂಘಟನೆಗಳು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದವು.
ಅಂಬೇಡ್ಕರ್ಗಷ್ಟೇ ಅಲ್ಲ, ಇಡೀ ಸಂವಿಧಾನಕ್ಕೆ ಮತ್ತು ದೇಶದ ದಲಿತ ಸಮುದಾಯಕ್ಕೆ ಮಾಡಿದ ಅವಮಾನ ಎಂದು ದಲಿತ ಸಂಘಟನೆಗಳ ಒಕ್ಕೂಟ ಉಗ್ರವಾಗಿ ಖಂಡಿಸಿದೆ. ದಲಿತರ, ದಮನಿತರು, ಇತರೆ ಹಿಂದುಳಿದ ವರ್ಗಗಳ ಸಮುದಾಯಗಳು ಶೋಷಣೆಗೆ ಒಳಗಾಗಿದ್ದಾಗ ಯಾವ ದೇವರು ಕಾಪಾಡುವುದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನ ಮಾತ್ರ ದಲಿತರಿಗೆ ಹಾಗೂ ಎಲ್ಲಾ ವರ್ಗದ ಜನರಿಗೆ ಸಮಾನ ಸಮಾನತೆಯನ್ನು ತಂದುಕೊಟ್ಟಿದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಲಘುವಾಗಿ ಮಾತನಾಡಿರುವ ಅಮಿತ್ ಶಾ ರವರ ವಿರುದ್ಧ ಕಾನೂನು ರೀತಿಯ ಕ್ರಮವನ್ನು ಕೈಗೊಂಡು ಲೋಕಸಭಾ ಸದಸ್ಯ ರದ್ದುಪಡಿಸಿ ಇವರ ಮೇಲೆ ಎಸ್ ಸಿ ಎಸ್ ಟಿ ಕಾಯ್ದೆಯಡಿ ಕೇಸು ದಾಖಲಿಸಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟದಿಂದ ಸಮಿತಿ ಈ ಮೂಲಕ ರಾಷ್ಟ್ರಪತಿಗಳಿಗೆ ಒತ್ತಾಯಿಸುತ್ತದೆ.
ಈ ವೇಳೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕ ಹರೀಶ್ ಗೌಡ ಮಾತನಾಡಿ, ಗೃಹ ಸಚಿವ ಅಮಿತ್ ಶಾ ದೇಶದ ಗೃಹ ಖಾತೆ ನಿರ್ವಹಿಸಲು ಅನರ್ಹ ಹಾಗೂ ಅವಿವೇಕದ ವ್ಯಕ್ತಿ. ಆರ್ಎಸ್ಎಸ್ ಅಂತರಾಳದ ಮನಸ್ಥಿತಿಯನ್ನು ತಮ್ಮ ಮಾತುಗಳ ಮೂಲಕ ಹೊರಹಾಕಿದ್ದಾರೆ. ಪ್ರಪಂಚದ ಜ್ಞಾನದೀಪವಾದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ವಿದ್ವತ್ತು ಸಹಿಸದೆ ಅಸಹನೀಯ ಮಾತಾಡಿದ್ದಾರೆ. ಈ ದೇಶದ ಬಹುಜನರಿಗೆ, ದಲಿತರು, ಹಿಂದುಳಿದವರು, ಆದಿವಾಸಿಗಳು, ಅಲ್ಪಸಂಖ್ಯಾತರಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ದೇವರ ಸಮಾನ. ನಮಗೆ ಆತ್ಮಗೌರವ ನೀಡಿದ, ಭೂಮಿಯ ಮೇಲೆ ಸ್ವಾಭಿಮಾನದಿಂದ ಬದುಕಲು ಅವಕಾಶ ಕಲ್ಪಿಸಿದ ದೇವರು ಅಂಬೇಡ್ಕರ್ ಅವರು. ಅವರ ಸ್ಮರಣೆಯಿಂದ ನಮ್ಮ ಜನ್ಮ ಸಾರ್ಥಕ ಎಂದು ಭಾವಿಸಿದ್ದೇವೆ. ನಮ್ಮ ಭಾವನೆ ಹಾಗೂ ಭವ್ಯ ಭಾರತದ ದೇವರು ಅಂಬೇಡ್ಕರ್ ಬಗ್ಗೆ ಅರಿಯದೆ ಅವಿವೇಕದ ಮಾತನಾಡಿರುವ ಅಮಿತ್ ಶಾ ಕೂಡಲೇ ರಾಜೀನಾಮೆ ನೀಡಲೇಬೇಕು ಎಂದು ಒತ್ತಾಯಿಸಿದರು.
ಭೀಮಾ ಅಂದ್ರೆ ಬೆಂಕಿ, ಭೀಮಾ ಅಂದ್ರೆ ಕಿಚ್ಚು, ಭೀಮಾ ಅಂತ ಅಂದ್ರೆ ಅದು ಯಾವುದಕ್ಕೂ ಹೋಲಿಸಲಾಗದಂಥದ್ದು. ಇವತ್ತೇನ್ ಪಾರ್ಲಿಮೆಂಟ್ ಅಲ್ಲಿ ನಮ್ಮ ನಮ್ಮ ಅಲ್ಲ ಸಾರಿ ಅಮಿತ್ ಶಾ ಅವರು ಕುತ್ಕೊಂಡು ಏನ್ ಮಾತಾಡಿದ್ದಾರೆ, ಅವ್ರು ಅಲ್ಲಿ ಕುತ್ಕೊಳಕ್ ಅರ್ಹರಲ್ಲ. ಇವತ್ತು ಈ ಕಿಚ್ಚೇನ್ ಇಲ್ಲಿ ಹತ್ತಿದ್ಯೋ, ಇಡೀ ರಾಜ್ಯಾದ್ಯಂತ ಹತ್ತಿದೆ ಅಂತ ನಿಮ್ಗೆಲ್ರಿಗೂ ಗೊತ್ತು. ಇದು ವಾಲ್ಕನ್ ಆಗಿ ತಿರುಗುತ್ತೆ. ಅತಿ ಶೀಘ್ರದಲ್ಲಿ ನೀವು ರಾಜೀನಾಮೆ ಕೊಡ್ಲಿಲ್ಲ ಅಂತ ಅಂದ್ರೆ ಇಲ್ಲಿಂದನೂ ಡೆಲ್ಲಿಗೆ ಬರಕ್ ನಮ್ಗೇನು ಕಾಲಾವಕಾಶ ಸಾಕು, ಅಲ್ಲಿಗೆ ಈ ವಾಲ್ಕನೆ ಕಿಚ್ಚು ಬಂದು ನಿಮ್ಮನ್ನ ತಲುಪುತ್ತೆ. ಅದ್ರೊಳಗಡೆ ನೀವು ಏನ್ ತೀರ್ಮಾನ ತಗೊಂತೀರೋ ಅದ್ ನಮಗ್ ಬೇಕಾಗಿಲ್ಲ. ನಮಗ್ ಬೇಕಿರೋದು ನ್ಯಾಯ. ಆ ನ್ಯಾಯ ನಿಮ್ ಕೈಲಿ ಕೊಡ್ಸಕ್ಕಾದ್ರೆ ನೀವು ಆ ಜಾಗದಲ್ಲಿ ಇರಿ, ಇಲ್ಲಾಂದ್ರೆ ಆ ಜಾಗ ಬಿಟ್ಕೊಡಿ, ನಮಗ್ ಗೊತ್ತಿದೆ ತಗೊಳೋದು. ದಯವಿಟ್ಟುನು ಇದು ನಮ್ಮ ಏನು ನಿಮ್ಗೆ ಹೇಳ್ತಿದೀವಿ ಅಂತ ಅಂತ ಅಂದ್ರೆ ಚಾಲೆಂಜ್ ಕೊಡ್ತಾ ಇದೀವಿ ನಿಮ್ಗೆ. ಕಿಚ್ಚು ಗಗನಕ್ಕೇರುತ್ತೆ. ನೀವು ಅತಿ ಶೀಘ್ರದಲ್ಲಿ ನೀವು ಆ ಜಾಗ ಬಿಟ್ಬಿಟ್ಟು ಆಚೆಗೆ ಬರ್ಲಿಲ್ಲ ಅಂತ ಅಂದ್ರೆ ಇಲ್ಲಿಂದನೂ ರಾಷ್ಟ್ರ ರಾಜ್ಯಾದ್ಯಂತ ಜನಗಳೆಲ್ಲ ಸೇರ್ಕೊಂಡು ವಾಲ್ಕೆನೆ ಕಿಚ್ಚನ ಹತ್ತಿಸ್ತಾರೆ.
ಈ ಸಂದರ್ಭದಲ್ಲಿ ಮುಖಂಡರಾದ ಕಂಚಘಟ್ಟ ಸುರೇಶ್, ಅಂಬೇಡ್ಕರ್ ಸ್ವಾಭಿಮಾನಿ ಸಂಘದ ಅಧ್ಯಕ್ಷ ಶಿವಕುಮಾರ್ ಮತ್ತಿಘಟ್ಟ, ತುರುವೇಕೆರೆ ಸಂಚಾಲಕ ಕೃಷ್ಣ, ಸಿಎನ್ಹಳ್ಳಿ ಸಂಚಾಲಕ ರಮೇಶ್ ಮುಂತಾದವರು ಉಪಸ್ಥಿತರಿದ್ದರು. ಸಿಲಿಂಡರ್ ಸ್ಫೋಟಗೊಂಡು ಒಂಬತ್ತು ಜನ ಅಯ್ಯಪ್ಪ ಮಾಲಾಧಾರಿಗಳು ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ಹುಬ್ಬಳ್ಳಿಯ ಉಣಕಲ್ ಹತ್ತಿರದ ಅಚ್ಚವ್ವನ ಕಾಲೋನಿಯಲ್ಲಿ ನಡೆದಿದೆ. ಪ್ರಕಾಶ್ ಬಾರಕೇರ್, ವಿನಾಯಕ ಬಾರಕೇರ್, ತೇಜಸ್ ರೆಡ್ಡಿ, ಸಂಜಯ್ ಸವದತ್ತಿ, ಲಿಂಗರಾಜು ಬಿರಾನ್, ರಾಜು ಹರ್ಲಾಪುರ, ನಿಂಗಪ್ಪ Manju Waghmode, Shankar Chauhan ಗಾಯಗೊಂಡ ಒಂಬತ್ತು ಜನ ಮಾಲಾಧಾರಿಗಳು. ಎಂದಿನಂತೆ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ತಮ್ಮ ವ್ರತವನ್ನ ಮುಗಿಸಿ ಅಯ್ಯಪ್ಪನಿಗೆ ಪೂಜೆ ಸಲ್ಲಿಸಿ ನಿದ್ರೆಗೆ ಜಾರಿದ್ದರು. ಈ ಸಂದರ್ಭದಲ್ಲಿ ಓರ್ವ ಅಯ್ಯಪ್ಪ ಮಾಲಾಧಾರಿಯ ಕಾಲು ಗ್ಯಾಸ್ ಸಿಲಿಂಡರ್ಗೆ ತಾಗಿದ ಪರಿಣಾಮ ಗ್ಯಾಸ್ ಸೋರಿಕೆಯಾಗಿದೆ. ದೇವಸ್ಥಾನದಲ್ಲಿ ದೀಪ ಉರಿಯುತ್ತಿದ್ದರಿಂದ ಏಕಾಏಕಿ ಬೆಂಕಿ ಹೊತ್ತಿಕೊಂಡಿದೆ. ಘಟನೆಯಲ್ಲಿ ಒಂಬತ್ತು ಜನರಿಗೆ ಗಂಭೀರವಾಗಿ ಗಾಯಗಳಾಗಿದ್ದು, ಗಾಯಗೊಂಡ ಅಯ್ಯಪ್ಪ ಮಾಲಾಧಾರಿಗಳನ್ನು ಸ್ಥಳೀಯರು ಕಿಮ್ಸ್ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಸದ್ಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಗಾಯಗೊಂಡವರಿಗೆ ಚಿಕಿತ್ಸೆ ನೀಡಲಾಗುತ್ತಿದ್ದು, ಕೆಲವರ ಸ್ಥಿತಿ ಚಿಂತಾಜನಕವಾಗಿದೆ ಎಂದು ತಿಳಿದು ಬಂದಿದೆ. ಈ ಘಟನೆ ವಿದ್ಯಾನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.
ಡೈರೆಕ್ಟರ್ ಹೇಳಿದ್ದು ನಾವು ಎಲ್ಲ ಟ್ರೀಟ್ಮೆಂಟನ್ನು ಕೊಡ್ತಾಯಿದ್ದೀವಿ, ಸ್ಪೆಷಲ್ ವಾರ್ಡು ಕ್ರಿಯೇಟ್ ಮಾಡಿದ್ದೀವಿ ಅಂತ. ನೀವು ನನ್ನ ಗಮನಕ್ಕೆ ತೊಗೊಂಬಂದಿದ್ದೀರಿ, ನಾನು ಅದನ್ನು ತಕ್ಷಣ ವಿಚಾರಿಸ್ತೀನಿ. ಅಗತ್ಯ ಬಿದ್ದರೆ ಇದಕ್ಕೆ ಸಂಬಂಧಿಸಿದಂಥ ಉನ್ನತ ಮಟ್ಟದ ಅಧಿಕಾರಿಗಳ ಜೊತೆಗೂ ಮಾತನಾಡ್ತೇನೆ. ದುರ್ದೈವದಿಂದ ಇತ್ತೀಚೆಗೆ ಆ ರೀತಿಯ ಕಂಪ್ಲೇಂಟ್ಗಳು ಭಾಳ ಬರ್ತಾಯಿದ್ದಾವೆ, ಔಷಧಿಗಳನ್ನು ಬರೆದು ಕೊಡ್ತಾ ಇದ್ದಾರಂತೆ. ನಾನು ಮೊನ್ನೆನೂ ಡೈರೆಕ್ಟ್ರಿಗೆ ಫೋನ್ ಮಾಡಿ ಹೇಳಿದ್ದೇನೆ, ಡೈರೆಕ್ಟರ್ ಪಕ್ಕದಲ್ಲೇ ಇದ್ದಾರೆ. ಉಳಿದ ಯಾವುದೇ ವಿಷಯವನ್ನು ನಾನಿಲ್ಲಿ ಮಾತಾಡಲಿಕ್ಕೆ ಹೋಗೋದಿಲ್ಲ, ಯಾಕಂದರೆ ಇದು ಈ ಸಂದರ್ಭ ಯಾವುದೇ ಬೇರೆ ಕಾಮೆಂಟ್ಗಳನ್ನು, ಪೊಲಿಟಿಕಲ್ ಕಾಮೆಂಟ್ಗಳನ್ನು ಮಾಡುವಂಥದ್ದಲ್ಲ. ಹಾಗಾಗಿ ನಾನು ಯಾವ ವಿಷಯ ಬಗ್ಗೆ ಮಾತಾಡೋದಿಲ್ಲ. ಆದರೆ ಭಾಳ ಗಂಭೀರವಾಗಿ ಇದನ್ನು ಡೈರೆಕ್ಟರು ಮತ್ತು ಇತರ ಅಧಿಕಾರಿಗಳು ಪರಿಗಣಿಸಬೇಕು. ನಮ್ಮ ಕಚೇರಿಗೂ ಇತ್ತೀಚೆಗೆ ಚೀಟಿ ಬರೆದು ಕೊಡ್ತಾ ಇದ್ದಾರೆ ಅನ್ನುವಂಥ ದೂರುಗಳು ಭಾಳ ಬರ್ತಾಯಿದೆ. ನಾನು ಡೈರೆಕ್ಟರ್ ಗಮನಕ್ಕೂ ತೊಗೊಂಬಂದಿದ್ದೇನೆ. ಇವತ್ತು ಬೆಳಿಗ್ಗೆ ಡೈರೆಕ್ಟರ್ ನನಗೆ ಫೋನ್ ಮಾಡಿ ಫಸ್ಟ್ ಇನ್ಫಾರ್ಮೇಷನ್ ಅವರೇ ಕೊಟ್ಟರು, ಹಿಂಗೆ ಬಂದಿದ್ದಾವೆ ಪೇಷಂಟು, ನಾವೊಂದು ವಾರ್ಡು ಕ್ರಿಯೇಟ್ ಮಾಡಿ ಎಲ್ಲ ರೀತಿಯ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದೀವಂತ. ಅಕಸ್ಮಾತಾಗಿ ಈಗೇನಾದರೂ ತಪ್ಪಾಗಿದ್ದರೆ ಮುಂದಂತೂ ನೀವು ತಕ್ಷಣ ಅದನ್ನೆಲ್ಲ ಸರಿ ಮಾಡಿರಿ ಮತ್ತು ನೀವು ಪರ್ಸ್ನಲಿ ಗಮನ ಕೊಟ್ಟು ಸರಿ ಮಾಡಿರಿ. ಉಳಿದಂತೆ ಓವರಾಲ್ ಈಗೇನು ಸ್ವಲ್ಪ ಪುನಃ ಮಧ್ಯೆ ಒಂದು ನಾಲ್ಕೈದು ವರ್ಷಗಳ ಕಾಲ ಕಿಮ್ಸ್ದಲ್ಲಿ ಕರ ಕೆ ಎಮ್ ಸಿಯಲ್ಲಿ ಒಳ್ಳೆಯ ಟ್ರೀಟ್ಮೆಂಟ್ ಆಗ್ತಾಯಿದೆ ಅನ್ನೋಂಥ ಒಪಿನಿಯನ್ ಬಂದಿತ್ತು. ಆದರೆ ಇತ್ತೀಚೆಗೆ ಈ ಚೀಟಿ ಬರೆದು ಕೊಡುವಂಥದ್ದು ಜಾಸ್ತಿ ಆಗಿದೆ. ಯಾಕಂತ ನಾವೊಂದು ರಿವ್ಯೂ ಮೀಟಿಂಗ್ ಮಾಡಿ ನಾವು ವಿಚಾರಿಸ್ತೀವಿ.
ಸರ್, ಅವ್ರು ಬಡವರು ಅದಾರ, ಏನಾದ್ರು ಚಿಕಿತ್ಸೆಗೆ ಆಗಲಿ ಸರ್ಕಾರ ಕ್ರಮ ಆ, ಪರಿಹಾರದು ಅಥವಾ ಏನೇ ಅವ್ರದ್ದು ಟ್ರೀಟ್ಮೆಂಟಿಗೆ
ಅಲ್ಲ, ಈಗ treat first and foremost treatment ಕೊಡಬೇಕು. ಉಳಿದಂತೆ ಪರಿಹಾರಕ್ಕೆ ಸಂಬಂಧಿಸಿದಂತೆ ನಾವು ಏನು ಮಾಡಲಿಕ್ಕೆ ಸಾಧ್ಯ ಇದೆ ಆ ಎಲ್ಲ ಪ್ರಯತ್ನವನ್ನು ಮಾಡ್ತೀವಿ. ಮತ್ತು ಟ್ರೀಟ್ಮೆಂಟಕ್ಕೂ ಯಾವುದೇ ರೀತಿಯ ಹಣಕಾಸಿನ ಕೊರತೆ ಆಗಲಾರ್ದಂಗೆ ನಾವು ನೋಡ್ತೀವಿ.
ಅಲ್ಲ, ಹೊರಗಡೆ ಔಷಧ ಬರೆದು ಕೊಡೋದಾಗಲಿ ಏನೋ.
ಅಕಸ್ಮಾತಾಗಿ ವಕ ಅಕಸ್ಮಾತಾಗಿ ಅಕಸ್ಮಾತಾಗಿ ಇಲ್ಲೇನೋ ಔಷಧಿ ಇಲ್ಲ, ಮತ್ತೊಂದು ಏನಾದರೂ ತೊಂದರೆ ಇದೆ ಅಂತಂದ್ರೆ ನಾನು ಅದನ್ನು ವೈಯಕ್ತಿಕವಾಗಿ ಆದರೂ ಅರೇಂಜ್ಮೆಂಟ್ ಮಾಡಿ ನಾನು ಮಾಡಿಸ್ತೇನೆ.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.